Hi guys, welcome back to Kalpana vlogs. ನಾನು ನಿಮ್ಮ ಪ್ರೀತಿಯ ಕಲ್ಪನಾ ಮಾತಾಡ್ತಾ ಇದ್ದೀನಿ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ಗುಡ್ ಈವ್ನಿಂಗ್ ಅಂತಲೇ ಹೇಳ್ಬೋದು, ಯಾಕಂದರೆ ಸಂಜೆ ಟೈಮಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ವಾಕಿಂಗ್ ಮಾಡ್ಕೊಂಡು ನನ್ನ ಅಕ್ಕನ ಮನೆ ಕಡೆ ಹೋಗಿದ್ದೆ. ಸೊ ಅಲ್ಲಿ ಕೆಳಗಡೆ ಇಟ್ಟಿದ್ದರು ಸರ್ಪ್ರೈಸಾಗಿ ಹೂವು, ಇಷ್ಟು ಚೆನ್ನಾಗಿ ಬಂದಿತ್ತು ಹೂವು. ನನಗೇನೋ ಗೊತ್ತಿಲ್ಲ, ಹೂವು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಎಷ್ಟೊತ್ತು ಅದು ಕ ಹೋದ್ಮೇಲೆ ಕಣ್ಣಿತ್ತು, ಸರಿ ಹೋಗೋ ಟೈಮಲ್ಲಿ ಕಿತ್ಕೊಳ್ಳೋಣ, ಹೋಗೋ ಟೈಮಲ್ಲಿ ಕಿತ್ಕೊಳ್ಳೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಮತ್ತು ಬರೋ ಟೈಮಲ್ಲಿ ಕಿತ್ಕೊಂಡು ಬಂದೆ. ಸೊ ಗಣೇಶ ಚತುರ್ಥಿ ಇತ್ತಲ್ವ, ಅದಕ್ಕೋಸ್ಕರ ದೇವರಿಗೂ ಆಗುತ್ತೆ, ಹಾಗೆ ಮುಡ್ಕೊಳ್ಳೋಕ್ಕೂ ಆಗುತ್ತೆ ಅಂತ ಎತ್ಕೊಂಡು ಬಂದೆ. ಬಂದಾದಮೇಲೆ ಮನೇಲೆಲ್ಲ ಈವ್ನಿಂಗ್ ಟೈಮ್ ಕಸ ಎಲ್ಲ ಗುಡಿಸಿ ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟು, ಸರಿ ಸಂಜೆ ಪೂಜೆ ಮಾಡಬೇಕಾಗಿತ್ತಲ್ವ ಸಂಕಷ್ಟ ಚತುರ್ಥಿ ಪೂಜೆನ. ನಾನು ಆಲ್ರೆಡಿ ಬೆಳಗ್ಗೆ ಪೂಜೆ ಎಲ್ಲ ಮಾಡಿದ್ದೆ, ಓನ್ಲಿ ದೀಪ ಮಾತ್ರ ಎಲ್ಲ ಅಂಟಿಸ್ಬಿಟ್ಟು ಫುಲ್ ಸ್ಯಾರಿ ಆರ್ಡ್ರ್ ಬಂದಿದೆ. ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಥ್ರೆಡ್ ಮ್ಯಾಚ್ ಮಾಡ್ಕೊಂಡು ತೊಗೊಂಡು ಬರೋಣ, ಹಸ್ಬೆಂಡ್ ಡ್ಯೂಟಿಯಿಂದ ಬಂದ ತಕ್ಷಣ ಹೋಗಬೇಕು ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಸೊ ಹಸ್ಬೆಂಡ್ ಬಂದರು ಡ್ಯೂಟಿಯಿಂದ, ಅವ್ರಿಗೆ ಟೀ ಕಾಫಿ ಎಲ್ಲ ಮಾಡಿಬಿಟ್ಟು ಹೋದ್ವಿ. ಹೋಗಿ ಅಲ್ಲೇ ಒನ್ ಅವರ್ ಮೇಲಾಯಿತು, ತೊಗೊಂಡು ಬರೋಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು ತುಂಬ. ಮನೆಗೆ ಬಂದು ಸಂಕಷ್ಟ ಚತುರ್ಥಿ ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಅಡುಗೆ ಮಾಡಬೇಕಲ್ವ, ಯಾಕಂದರೆ ಬೆಳಗ್ಗೆಯಿಂದ ಫುಲ್ ಉಪವಾಸ ಇದ್ವಿ. ಅದಕ್ಕೆ ಏನು ಮಾಡೋದು ಅಂತ ಅಂದ್ಕೊಂಡ್ಬಿಟ್ಟು ಚಪಾತಿ ಪಲ್ಯ ಮತ್ತು ಮೈಸೂರು ಬೇಳೆ ಪಲ್ಯನ ಮಾಡಿದ್ದೆ. ಸೊ ಮೈಸೂರು ಬೇಳೆ ಪಲ್ಯ ಇದ್ದರೆ ನನ್ನ ಮಗನಿಗೆ ತುಂಬ ಅಂದರೆ ತುಂಬ ಫೇವ್ರೇಟು. ನನ್ನ ಚಿಕ್ಕ ಮಗನಿಗೆ ದಿನ ಕೊಟ್ರೂ ಬೇಡ ಅನ್ನಲ್ಲ ಅವನು, ಅಷ್ಟು ಚೆನ್ನಾಗಿ ತಿಂತಾನೆ ಅವನು. ಮತ್ತು ಅದೇ ದೊಡ್ಡ ಮಗನಿಗೆ ಮೈಸೂರು ಬೇಳೆ ಪಲ್ಯ ಅಂದರೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಆಲ್ರೆಡಿ ಬೆಳಗ್ಗೆ ಮಾಡಿರೋದೆಲ್ಲ ಸ್ವಲ್ಪ ಸ್ವಲ್ಪನೇ ಇತ್ತು, ಅದು ಇನ್ನೊಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಮೈಸೂರು ಬೇಳೆ ಪಲ್ಯನ ಮಾಡ್ತಾಯಿದ್ದೆ. ಅದಕ್ಕೆ ಚಿಕ್ಕ ಪಾತ್ರೆಯಲ್ಲಿ ಇಟ್ಬಿಟ್ಟು ಅವನಿಗೋಸ್ಕರ ಮಾತ್ರ ಮಾಡ್ತಾಯಿರೋದು. ಸೊ ಅದಕ್ಕೆ ಚಿಕ್ಕದಿಟ್ಟಿದ್ದೀನಿ. ಏನಪ್ಪ ಇಷ್ಟು ಚಿಕ್ಕದ್ರಲ್ಲಿ ಮಾಡ್ತಾಯಿದ್ದಾರೆ ಅಂತ ಅಂದ್ಕೋಬೇಡಿ, ಯಾಕಂದರೆ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಜಾಸ್ತಿ ಲೈಕ್ ಮಾಡಿಬಿಟ್ಟು ನನ್ನ ದೊಡ್ಡ ಮಗನೂ ತಿನ್ನಲ್ಲ. ಸೊ ಅದಕ್ಕೋಸ್ಕರ ಅಂತ ಸ್ವಲ್ಪ ಮಾಡಿದ್ರೆ ಅವನು ತಿಂದ್ಬಿಡ್ತಾನೆ ಅಂತ ಹೇಳ್ಕೊಂಡು ಸ್ವಲ್ಪನೇ ಮಾಡ್ತಾಯಿದ್ದೆ. ಮೊದಲಿಗೆ ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದರಲ್ಲಿ ತೊಳೆದಿಟ್ಟಿರೋ ಮೈಸೂರು ಬೇಳೆನ ಹಾಕಿ ಖಾರ, ಉಪ್ಪು, ಅರಿಶಿನ ಇಷ್ಟ ಹಾಕಿಬಿಟ್ಟು ಕರಿಬೇವು ಕೊತ್ತಂಬರಿನ ಹಾಕಿ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ಬಾಯ್ಲ್ ಮಾಡಿದರೆ, ಆಫ್ ಬಾಯ್ಲ್ ಮಾಡಬೇಕು. ಫುಲ್ ಬಾಯ್ಲ್ ಆದರೆ ಚೆನ್ನಾಗಿರಲ್ಲ ಇದು ತಿನ್ನೋಕೆ. ಆಫ್ ಬಾಯ್ಲ್ ಮಾಡಬೇಕು ಅಂದರೆ ಸ್ವಲ್ಪ ಸ್ಮೂತಾಗಿರಬೇಕು, ಒಂದು ಸ್ವಲ್ಪ ಹಾಗೆ ಹೇಗೆ ಇದ್ರೂ ಓಕೆ. ಆ ಥರ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ಸಿಂಪಲ್ ಪಲ್ಯ ಈಸಿಯಾಗಿ ಮಾಡ್ಕೋಬೋದು. ಸೊ ಒಂದು ಟೂ ಮಿನಿಟ್ಸ್ ಟೈಮ್ ಇದ್ದರೆ ಸಾಕು, ಒಂದು ಫೈವ್ ಮಿನಿಟ್ಸಲ್ಲಿ ನಮಗೆ ಪಲ್ಯನೇ ರೆಡಿ ಆಗುತ್ತೆ. ಇವಾಗ ಎಲ್ಲಾದರೂ ಅರ್ಜೆಂಟಾಗಿ ಹೋಗ್ತೀವಲ್ವ, ಆ ಥರ ಟೈಮಲ್ಲಿ ಬೇಗ ಮಾಡ್ಕೊಳ್ಳೋ ಥರ ಡಿಶ್ ಅಂತಲೇ ಹೇಳ್ಬೋದು. ಸೊ ಅದು ಆದಮೇಲೆ ರೈಸ್ ಇಟ್ಟಿದ್ದೆ ಒಂದು ಕಡೆಗೆ, ಮತ್ತು ಇಲ್ಲಿ ಕೊಬ್ಬರಿ ಇತ್ತು ಎಲ್ಲ ಹಬ್ಬಕ್ಕೆ ಅಂದ್ಬಿಟ್ಟು ತೆಂಗಿನಕಾಯಿನ ಒಡೆದಿದ್ದು. ಸೊ ನಮ್ಮ ಮನೆ ದೇವರು ಪೂಜೆಗೆಲ್ಲ ತೆಂಗಿನಕಾಯಿನ ಒಡೆದಿರೋದಿತ್ತು ಮನೆಯಲ್ಲಿ. ಅದಕ್ಕೋಸ್ಕರ ಅಂದ್ಬಿಟ್ಟು ಸರಿ ವೇಸ್ಟ್ ಆಗುತ್ತಲ್ಲ ಅಂತ ಎಲ್ಲ ಪೀಸಸ್ ಮಾಡಿ ಕಟ್ ಮಾಡಿ ಚೆನ್ನಾಗಿ ಒಂದು ಮೂರು ನಾಲ್ಕು ಟೈಮ್ ನೀರು ಹಾಕಿಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಚೆನ್ನಾಗಿ ವಾಶ್ ಮಾಡ್ಕೊಂಡು ಸ್ವಲ್ಪ ನೀರು ಅದರಲ್ಲಿ ಇಟ್ಬಿಟ್ಟು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರ ಆದ್ರೂ ಚೆನ್ನಾಗಿರುತ್ತೆ. ಬಟ್ ಏನು ಮಾಡಬೇಕು ಅಂದರೆ ಒಂದು ಟೂ ಡೇಸ್ ಇಡ್ತೀವ, ಟೂ ಡೇಸ್ ಆದಮೇಲೆ ಮತ್ತೆ ನೀರನ್ನೇ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಬೇರೆ ಹೊಸ ನೀರನ್ನು ಹಾಕಿ ಇಟ್ಟರೆ ಒಂದು ಆರಾಮಾಗಿ ನಾವು ಒಂದು ಫಿಫ್ಟೀನ್ ಡೇಸ್ವರೆಗೂ ನಾವು ಕಂಟಿನ್ಯೂ ಆಗಿ ಇಟ್ಕೋಬೋದು ಈ ಥರ. ಸೊ ತುರ್ದು ಇಟ್ಕೊಂಡ್ರೆ ಕೂಡ ಏನಾಗುತ್ತೆ, ಒಂದು ವಾರ ಚೆನ್ನಾಗಿರುತ್ತೆ. ಒಂದು ವಾರ ಆದಮೇಲೆ ಮತ್ತೆ ಅದು ಫ್ರೆಶಲ್ಲಿ ಫುಲ್ ಬಾಕ್ಸಲ್ಲಿ ಇಡ್ತೀವಲ್ವ, ಅದು ಫುಲ್ ಒಂಥರ ಗ್ರೀನ್ ಒಂಥರ ಎಲ್ಲೋ ಎಲ್ಲೋ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಮಾಡೋದು ಬೆಸ್ಟು. ನಾನು ಯಾವಾಗಲೂ ತೆಂಗಿನಕಾಯಿ ಜಾಸ್ತಿ ಇತ್ತು ಅಂದರೆ ಇದೇ ಥರ ಮಾಡ್ತೀನಿ. ಅದಕ್ಕೋಸ್ಕರ ಈ ಟಿಪ್ಸ್ ನೀವು ಫಾಲೋ ಮಾಡಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಅದು ತೆಂಗಿನಕಾಯಿ ಎಲ್ಲ ತೊಳೆದ ಮೇಲೆ ಚಪಾತಿ ಹಿಟ್ಟು ಮಿಕ್ಸ್ ಮಾಡಿಟ್ಟಿದ್ದೆ. ಈ ಕಡೆ ಈ ಕಡೆ ರೈಸ್, ಈ ಕಡೆ ಪಲ್ಯ, ಮತ್ತು ಈ ಕಡೆ ಚಪಾತಿ ಹಿಟ್ಟು ಒಂದು ಟೆನ್ ಮಿನಿಟ್ ಆಗಲಿ ಅಂತ ಹೇಳಿ ನಾನು ನೆನೆಸಿಟ್ಟಿದ್ದೆ. ಸೊ ಸ್ಮೂತು ಸಾಫ್ಟಾಗಿರೋ ಡಬಲ್ ಲೇಯರ್ ಚಪಾತಿನ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿರುತ್ತೆ. ಸಾಯಂಕಾಲ ಗಂಟ ಆದರೂ ಕೂಡ ಹಾಟ್ ಬಾಕ್ಸಲ್ಲಿ ತುಂಬಾ ತುಂಬ ಸ್ಟ್ರಾ ಸ್ಮೂತ್ ಸ್ಮೂತ್ ಇರುತ್ತೆ. ಏನು ಬಿಸಿ ಮಾಡ್ಕೊಂಡು ತಿನ್ನಬೇಕು ಅಂತ ಅವಶ್ಯಕತೆ ಇರಲ್ಲ. ಸೊ ನಾವು ಹಾಗೆ ಕೂಡ ತಿನ್ಕೋಬೋದು, ಅಷ್ಟು ಚೆನ್ನಾಗಿ ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವು ಒಂದೇ ಲೇಯರಲ್ಲಿ ಮಾಡಿದರೆ ಏನಾಗುತ್ತೆ ಅಂದರೆ ಫ್ರೈ ಮಾಡಿದಾಗ ಸ್ವಲ್ಪ ರಫ್ ಥರ ಆಗಿಬಿಡುತ್ತೆ. ಆಮೇಲೆ ಅದು ತಣ್ಣಗಾದ್ಮೇಲೆ ತಿನ್ನೋಕಷ್ಟು ಮನಸ್ಸು ಬರಲ್ಲ. ಅದಕ್ಕೋಸ್ಕರ ಈ ಥರ ತ್ರಿಬಲ್ ಲೇಯರನ್ನು ನೀವು ಮಾಡ್ಕೊಂಡ್ಬಿಟ್ಟು ಮಾಡಿದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ಸಾಫ್ಟಾಗಿರುತ್ತೆ. ನೀವು ಸಾಯಂಕಾಲ ಕೂಡ ತಿನ್ಬೋದು. ಬಿಸಿ ಇರ ಬಿಸಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಈ ಥರ ತಿನ್ಬೋದು. ನೀವು ಮಾಡಿ ನೋಡಿ ಒಂದು ಸರಿ. ಎಲ್ಲರೂ ಇದೇ ಥರ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಬಟ್ ನಾನು ಹೇಗೆ ಮಾಡ್ತೀನಿ ಅಂತಲೂ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಯಾರೆಲ್ಲ ನಾ ಹೇಗೆ ಮಾಡ್ತೀನಿ ಚಪಾತಿ ಅದೇ ಥರ ನೀವು ಮಾಡ್ತೀರಾ ಅಂದರೆ ನಾನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತೋರಿಸಿ. ಸೊ ನನ್ನ ಮಗ ವೀಡಿಯೋ ಮಾಡ್ತಾ ಇರೋದು, ಅವನು ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತಾನೆ ಒಳಗಡೆ. ಅದಕ್ಕೋಸ್ಕರ ಅವ್ನು ಮಾ ಅವನ ಕೈಯಿಂದ ವೀಡಿಯೋ ಮಾಡ್ಸೋಕೆ ಹಚ್ಚಿದ್ರೆ ಅಂತೂ ನನಗೆ ಸಾಕಾಗಿ ಬಿಡಬೇಕು ಎಡಿಟ್ ಮಾಡೋಕ್ಕೆ, ಆ ಥರ ಕಷ್ಟ ಬಂದುಬಿಡುತ್ತೆ ನನಗೆ. ಸೊ ಆದ್ರೂ ಏನು ಮಾಡೋಕ್ಕೆ ಸಿಚುವೇಶನ್ ಇರಲಿಲ್ಲ. ಅವನೇ ಫ್ರೀ ಇದ್ನು, ನನ್ನ ದೊಡ್ಡ ಮಗ ಓದ್ತಾ ಇದ್ದಾನೆ. ಸೊ ನೀನು ಸ್ವಲ್ಪ ಒಂದು ಐದು ನಿಮಿಷ ಹಿಡಿಯಮ್ಮ ಅಷ್ಟೇ ಅಂತ ಹೇಳಿಬಿಟ್ಟು ಮಾಡಿಸಿರೋದು. ಈ ಥರ ರೌಂಡಾಗಿ ಚಪಾತಿ ಆದಮೇಲೆ ನಾನು ಮತ್ತೆ ಅದ್ರ ಮೇಲೇ ಸ್ವಲ್ಪನೇ ಸ್ವಲ್ಪ ಈ ಕಡೆ ತಿರುಗಿಸ್ಬಿಟ್ಟು ನಾನು ಚಪಾತಿಗೆ ಎಣ್ಣೆನ ಹಚ್ತೀನಿ. ನಾನು ಟೂ ಸೈಡು ಚಪಾತಿಗೆ ಎಣ್ಣೆ ಹಚ್ಚಲ್ಲ.
ಸ್ವಲ್ಪನೇ ಸ್ವಲ್ಪ ಹಚ್ತೀನಿ. ಸೊ ಯಾಕಂದರೆ ನಮ್ಮ ಮನೆಯವರಿಗೆಲ್ಲ ತುಪ್ಪ ಇಷ್ಟ, ತುಪ್ಪ ಹಚ್ಕೊಡ್ತೀನಿ. ಬಿಸಿ ಬಿಸಿ ಚಪಾತಿಗೆ ಸ್ವಲ್ಪ ತುಪ್ಪ ಹಚ್ಚಿ ಕೊಟ್ರೇನು ಅವ್ರು ತಿಂದ್ಬಿಡ್ತಾರೆ. ಸೊ ನಾನು ಯಾವಾಗಲೂ ಅವ್ರಿಗೆ ತುಪ್ಪ ಹಚ್ಕೊಡೋದು, ನನಗೆ ವಿತೌಟ್ ಆಯಿಲ್ ಇಲ್ಲದ ಥರ ಫ್ರೈ ಮಾಡ್ಕೊಳ್ಳೋದು ಈ ಥರ ಇರುತ್ತೆ. ನಾಲ್ಕು ಜನ ಇದ್ದೀವಿ ಅಂದರೆ ನಾಲ್ಕು ಜನ ಇದ್ದೀವಿ ಅಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಬೇಕು ಪ್ರತಿಯೊಂದು. ನನ್ನ ಚಿಕ್ಕ ನನ್ನ ದೊಡ್ಡ ಮಗ ಏನು ಮಾಡಿದ್ರು ಅಡ್ಜಸ್ಟ್ ಮಾಡ್ಕೊಂಡು ತಿಂತಾನೆ. ಬಟ್ ನನ್ನ ಚಿಕ್ಕ ಮಗನಿಗೆ ಮಾತ್ರ ಅವ್ನಿಗೇನು ಫೇವ್ರೇಟ್ ಇದೆ ಅದು ಮಾತ್ರ ತಿನ್ನೋಕ್ಕೆ ಟ್ರೈ ಮಾಡ್ತಾನೆ ಹೊರತು ಅವ್ನು ಬೇರೆದಂತೂ ಟಚ್ ಮಾಡಿ ಕೂಡ ನೋಡಲ್ಲ. ಅವನಿಗೆ ತಿನ್ನಿಸ್ಬೇಕು ಅಂದರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಚಿಕ್ಕವನಂದ್ರೂ ಚಿಕ್ಕ ಪಾಪು ಇಲ್ಲ, ಅವನು ಅವನು ಎಲ್ಲ ರೀತಿಲಿ ತಿನ್ಬೋದು. ಬಟ್ ಆದರೂ ಅವನಿಗೇನೋ ಗೊತ್ತಿಲ್ಲ, ಅವ್ನಿಗೆ ಮೊದಲ ಮೊದಲಿಂದನೂ ಹ್ಯಾಬಿಟೇ ಇಲ್ಲ ಏನು ತಿಂದುಬಿಟ್ಟು. ನಾನೆಲ್ಲ ತಿನ್ಸೋಕೆ ಟ್ರೈ ಮಾಡಿದ್ದೀನಿ ಚಿಕ್ಕ ವಯಸ್ಸಾಗಿಂದ ಇದ್ದು, ಬಟ್ ಅವನಿಗೇನೋ ಗೊತ್ತಿಲ್ಲ, ಬರ್ತಾ ಬರ್ತಾ ಏನೋ ತಿನ್ನಬೇಕು ಅಂತ ಹ್ಯಾಬಿಟ್ಸ್ ಅನಿಸಲ್ಲ. ನೀವು ನಂಬ್ತಿರೋ ಬಿಡ್ತಿರೋ, ಇಷ್ಟು ದಿವಸ ಆಯಿತು ಇಲ್ಲಿವರೆಗೂ ಅವನು ಒಂದು ಮೊಸರು ಚಟ್ನಿ ಈ ಥರ ಏನೂ ತಿಂದಿಲ್ಲ, ಆ ಥರ ಬೆಳ್ಕೊಂಡು ಬಂದಿದ್ದಾನೆ. ಅವನಿಗೆ ತುಂಬ ಕಷ್ಟ ಆಗುತ್ತೆ, ಏನು ಮಾಡೋದು, ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡೋಕೆ ಟ್ರೈ ಮಾಡ್ತಾಯಿದ್ದೀನಿ, ನೋಡಬೇಕು. ಸೊ ಇದು ಮತ್ತೆ ನೆಕ್ಸ್ಟ್ ಡೇಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವಿಡಿಯೋ ಬಂದುಬಿಟ್ಟು. ಸೊ ಬಸ್ಸಲ್ಲಿ ಕುತ್ಕೊಂಡಿದ್ದೀವಿ. ಇದು ನನ್ನ ಮಗಳ ಆ್ಯನಿವರ್ಸರಿ ಕೊಟ್ಟಿರೋ ವಾಚ್ ನಮಗೆ. ಸೊ ತುಂಬ ದಿವಸ ಆಯಿತು ಹಾಕ್ಕೊಂಡೇ ಇಲ್ಲ, ಸೊ ಹಾಕೊಳ್ಳೋಣ ಅಂತ ಹಾಕ್ಕೊಂಡೆ. ನನಗೆ ಗಿಫ್ಟ್ ಮಾಡಿದ್ಲು ಆ್ಯನಿವರ್ಸರಿಗೆ ಅಂತ. ಸೊ ತುಂಬ ಚೆನ್ನಾಗಿದೆ ವಾಚ್ ಕೂಡ. ಸೊ ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀರಾ. ಸೊ ಇಲ್ಲಿ ನಮ್ಮ ಅತ್ತೆ ಬಂದಿದ್ದಾರೆ. ಸೊ ನಮ್ಮ ಅತ್ತೆ ತುಂಬ ಮಿಸ್ ಮಾಡ್ಕೋತಾ ಇದ್ದರು, ಬನ್ನಿ ಬನ್ನಿ ಅಂತ ಕಾಲ್ ಮಾಡ್ತಾಯಿದ್ರು. ಸೊ ಪಾಪ ಅವರೇ ಬರ್ತಾರೇನೋ ಅಂತ ವೆಯ್ಟ್ ಮಾಡಿದ್ವಿ, ಅವ್ರಿಗೆ ಬರೋಕ್ಕಾಗಲ್ಲ. ಸೊ ವಯಸ್ಸಾಗಿದೆ ಅಲ್ವಾ, ಅದಕ್ಕೆ ನಡ್ಕೊಂಡು ಬಸ್ಸಲ್ಲೆಲ್ಲ ಬರೋಕು ಎಲ್ಲ ಆಗಲ್ಲ. ನಿಮಗಂತೂ ಗೊತ್ತು ಬೆಂಗಳೂರು ಟ್ರಾಫಿಕ್ ಹೆಂಗಿರುತ್ತೆ ಅಂತ. ಸೊ ಆ ಥರ ಇದೆ ಟ್ರಾಫಿಕ್ ಅಂತೂ, ಅದಕ್ಕೋಸ್ಕರ ಬರೋಕ್ಕಾಗಲ್ಲ ಅಂತ ನೀವೇ ಬನ್ನಿ ಅಂತ ಕಾಲ್ ಮಾಡಿದರು. ಸರಿ ಓಕೆ, ನಾವೇ ಹೋಗೋಣ, ಕ್ಯಾಬ್ ಮಾಡ್ಕೊಂಡು ಹೋಗೋಣ ಅಂತ ಹೋದ್ವಿ. ಬಟ್ ಕ್ಯಾಬ್ ಒಂದು ತೊಗೊಂಡೇ ಇಲ್ಲ, ಕ್ಯಾಬ್ ಆಗೇ ಇಲ್ಲ. ಸರಿ ಬಸ್ ಬಂದಿದೆ, ಹೇಗೂ ಫ್ರೀ ಇದೆ ಬಸ್ ಅಲ್ವಾ, ನಡಿ ಹೋಗೋಣ ಬಸ್ಗೇನೆ ಅಂತ ನಾನು, ನನ್ನ ಹಸ್ಬೆಂಡ್, ನನ್ನ ಚಿಕ್ಕ ಮಗನು ಮೂರು ಜನ ಹೋದ್ವಿ. ಆ ಬಸ್ಸಲ್ಲಿ ಮಾರ್ನಿಂಗ್ ಏನು ಅನಿಸಿಲ್ಲ ಹೋಗೋ ಟೈಮಲ್ಲಿ, ಬರೋ ಟೈಮಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಕೆಲಸ, ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಫುಲ್ ಟಯರ್ಡ್ನೆಸ್ಸು ಈ ಥರ ಎಲ್ಲ ಬಂದುಬಿಡ್ತು. ಸೊ ಅಲ್ಲಿ ನಮ್ಮ ಮಾಮ ಅಣ್ಣನ ಮಗ ಇವರು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತಾಡ್ತಾನೆ, ತುಂಬ ಇದು ಮಾಡ್ತಾನೆ. ಅವ್ನು ಹೆಂಗೆ ಮಾತಾಡ್ತಾ ಇದ್ದಾನೋ ಅದೇ ಥರ ಎಲೆಕ್ಸಾನೂ ಮಾತಾಡ್ತಾ ಇದ್ದಾಳೆ. ಸೊ ಇವನು ಚೀರಿ ಮಾತಾಡಿದ್ರೆ ಎಲೆಕ್ಸಾ ಕೂಡ ಚೀರಿ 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 ಸೌಂಡ್ ಮಾಡ್ತಾ ಇದ್ದಾನೆ. ನೋಡಿ ಡ್ಯಾನ್ಸ್ ಹೆಂಗೆ ಮಾಡ್ತಾ ಇದೆ ಎಲೆಕ್ಸಾ ಬಂದುಬಿಟ್ಟು. ಸೊ ನಮ್ಮ ಅತ್ತೆ ಅವ್ರಿಗೆ ಅದು ಇದು ಅಂತ ಹೇಳ್ತಾ ಇದ್ದಾರೆ. ನಾನು ಹೋಗಿರೋಕ್ಕೋಸ್ಕರ ಅಂತೂ ನಮ್ಮ ಅತ್ತೆ ತುಂಬ ಅಂದರೆ ತುಂಬ ಖುಷಿ ಆದರು.
ದೊಡ್ಡವ್ರ ಖುಷಿನೇ ನಮ್ಮ ಖುಷಿ ಅಲ್ವಾ, ಮಕ್ಳಿಗೋಸ್ಕರ ಈ ಥರ ಮಾಡ್ತಾರಲ್ವ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಟೈಮ್ ಹೋಗಿರೋದೇ ಗೊತ್ತಾಗಿಲ್ಲ. ನಮ್ಮ ಅತ್ತಿಗೆ ಕೂಡ ತುಂಬ ಟೇಸ್ಟಿಯಾಗಿ ಅಡುಗೆ ಮಾಡಿದರು. ಏನೋ ನಮ್ಮ ಕೈಯಿಂದ ತಿಂದು ತಿಂದು ಬೇಜಾರಾದರೆ ಈ ಥರ ಎಲ್ಲಾದರೂ ಹೋದರೆ ಸ್ವಲ್ಪ ಚೇಂಜಸ್ ಆಗುತ್ತಲ್ವ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಅವತ್ತು ಡೇ ಫುಲ್ ಹೇಗೆ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಟೈಮ್ ಪಾಸ್ ಅಂತೂ ಫುಲ್ ಆಗಿಬಿಡ್ತು. ಸೊ ಫುಲ್ ಅತ್ತೆ ಮಾಮನ ಜೊತೆ ಎಲ್ಲರ ಜೊತೆ ಮಾತಾಡಿ ಫುಲ್ ಎಂಜಾಯ್ ಎಲ್ಲ ಮಾಡಿದ್ವಿ. ಸಾಯಂಕಾಲ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಫುಲ್ ಟಯರ್ಡ್ ಸಾಕಾಗಿಬಿಡ್ತು. ಮನೆಗೆ ಬರೋಷ್ಟರಲ್ಲಿ eight o'clock eight thirty ಈ ಥರ ಸಮ ಆಗಿತ್ತು. ಅದಕ್ಕೋಸ್ಕರ ಅಂತ ಬಂದು ಏನು ಬೆಳಗ್ಗೆದು ಏನಿತ್ತು ಮಾಡಿರೋದು ಅದನ್ನೇ ತಿಂದ್ಕೊಂಡ್ಬಿಟ್ಟು ಮಲ್ಕೊಂಡ್ಬಿಟ್ವಿ. ಅದಕ್ಕೋಸ್ಕರ ಮುಂದೆ ಬ್ಲಾಗ್ ಏನು ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಸೊ ಅದು ನಾನು ಹಾಗೆ ಬಿಟ್ಟೆ ಅದಕ್ಕೋಸ್ಕರ ಅಂತ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಕಾಮೆಂಟ್ ಮಾಡಿ. Thank you.